ಹಿಂದೆಂದೂ ಕಾಣದಂತಹ ಭ್ರಷ್ಟ ಅಧಿಕಾರಿ ಈ ದಿನೇಶ್ ಕುಮಾರ್ ಅನ್ನೋರು. ಮೂರು ರೀತಿ ಭ್ರಷ್ಟಾಚಾರಗಳು ಇಲ್ಲಿ ನಡೀತಾ ಇರೋಂಥದ್ದು ನಮ್ಮ ಮೈಸೂರಲ್ಲಿ. ಈ ರಿಯಲ್ ಎಸ್ಟೇಟ್ನವ್ರಿಗೆ ಒಬ್ರಿಗೇನೆ ನೂರಾರು ಸೈಟ್ ಕೊಟ್ಬಿಟ್ಟು ಹೆಂಗೆ ಇವ್ರನ್ನ GPA ಪ್ರತಿನಿಧಿ ಅಂತ ಸೈಟ್ನ ವಾಪಸ್ ತಗೊಳ್ಳೋದು, ಎಲ್ಲ ಬೋಗಸ್ಸು. ಈ ವ್ಯಕ್ತಿ ಸೈಯದ್ ಯೂಸುಫ್ನು ಅಲ್ಲ. ಈ ರೀತಿ ಹತ್ತಾರು ಸೈಯದ್ ಯೂಸುಫ್ಗಳಿಗೆ ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ ಆಗಿರ್ತವೆ. ಇವರೆಲ್ಲ ಫ್ರಾಡ್ಗಳು. ಮೈಸೂರು MUDAದಲ್ಲಿ ಈ 50-50 ಅನುಪಾತದಲ್ಲಿ ನಾವು ಸೈಟ್ ಹಂಚ್ತೀವಿ ಅಂತೇಳಿ ಕೋಟಿ ಕೋಟಿಗಟ್ಟಲೆ ಸಾವಿರಾರು ಸೈಟ್ಗಳು ಅವ್ಯವಹಾರ ನಡೆದಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ನೀವು ನಾವು ಎಲ್ಲ ಟಿವಿಲಿ ಪತ್ರಿಕೆಯಲ್ಲೆಲ್ಲ ನೋಡಿದ್ದೀವಿ. ಇದನ್ನು ಫಸ್ಟ್ ಸ್ಟ್ರೈಕ್ ಮಾಡಿದವರೇನೆ ನಾವುಗಳು, ಮತ್ತು ಇದನ್ನು ನಾವೇನೇ ಎಕ್ಸ್ಪೋಸ್ ಮಾಡಿರೋಂಥದ್ದು. ಇಲ್ಲಿ ಮೂರು ರೀತಿ ಕಿಕ್ ಬ್ಯಾಕ್ಗಳನ್ನ ಪಡ್ಕೊಂತಿದ್ರು ಈ ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳು. ಯಾವ ರೀತಿ ಅಂತ ಅಂದರೆ, ಒಂದು ರೈತರಿಗೆ ಹತ್ತಾರು ಸೈಟ್ ಕೊಡೋಂಥದ್ದು, ಮತ್ತು ಹಿಂದ್ಗಡೆಯಿಂದ ಅವರಿಂದ ಕಮಿಷನ್ ರೂಪದಲ್ಲಿ ಹಣನೋ ಸೈಟೋ ಪಡ್ಕೊಳ್ಳೋಂಥದ್ದು. ಇನ್ನೊಂದು, ಇವರು ಬ್ರೋಕರ್ಗಳಿಗೆ ರಿಯಲ್ ಎಸ್ಟೇಟ್ ಮಾಫಿಯಾದಲ್ಲಿ ಯಾರಿರ್ತಾರೆ ಅವರು ಕೊಡೋಂಥದ್ದು, GPA ಪ್ರತಿನಿಧಿ ಅಂತ ನಮೂದಿಸ್ಬಿಟ್ಟು ಮತ್ತು ಅವರಿಂದ ತಗೊಳ್ಳೋದು. ಮತ್ತು ಇನ್ನೊಂದು ಮೂರನೇದು, ಬೋಗಸ್ ವ್ಯಕ್ತಿ ಯಾರೋ XYZ ಅವ್ನು ಸತ್ತೋಗಿರ್ತಾನೆ, ಅವ್ನು ಇರೋದೇ ಇಲ್ಲ, ಆ ವ್ಯಕ್ತಿನ ಒಂದು ಸತ ಸೃಷ್ಟಿ ಮಾಡಿಬಿಟ್ಟು ಅವನ ಹೆಸರಲ್ಲಿ ಅಲಾಟ್ ಮಾಡೋಂಥದ್ದು, ಯಾರೋ XYZಗಳು ಸೈನ್ ಮಾಡಿಬಿಟ್ಟು ಇವ್ರಿಗೆ ಮತ್ತೆ ಕಿಕ್ ಬ್ಯಾಕ್ ಕೊಡೋಂಥದ್ದು. ನನಗೆ ತಿಳಿದಿರಂಗೆ ಈ ಮೂರು ರೀತಿ ಭ್ರಷ್ಟಾಚಾರಗಳು ಇಲ್ಲಿ ನಡೀತಾ ಇರೋಂಥದ್ದು ನಮ್ಮ ಮೈಸೂರಲ್ಲಿ. ಈಗೆಲ್ಲಾಗಲೇ ನಾನು ನಿಮ್ಗೆ ಹೇಳಿದ್ದೀನಿ, ರೈತರುಗಳು ಕೊಡೋಂಥದ್ದು, ರೈತರು ಕಿಕ್ ಬ್ಯಾಕ್ ತಗೊಳ್ಳೋದು ಹೆಂಗೆ ಅನ್ನೋದು ಹೇಳಿದ್ದೀನಿ. ಮತ್ತು ಈ ರಿಯಲ್ ಎಸ್ಟೇಟ್ನವ್ರಿಗೆ ಒಬ್ರಿಗೇನೆ ನೂರಾರು ಸೈಟ್ ಕೊಟ್ಬಿಟ್ಟು ಹೆಂಗೆ ಇವ್ರನ್ನ GPA ಪ್ರತಿನಿಧಿ ಅಂತ ಸೈಟ್ನ ವಾಪಸ್ ತಗೊಳ್ಳೋದು ಅದನ್ನು ಸಹ ನಿಮ್ಗೆ ಹೇಳಿದ್ದೀನಿ. ಈ ಮೂರನೇ ಕ್ಯಾಟಗರಿ ಐತೆ ನೋಡಿ, ಭೂಮಿ ಮೇಲೆ ಇಲ್ಲದೆ ಇರೋರು ಮತ್ತು ಇನ್ಯಾರ್ದೋ ಬೇರೆಯವ್ರ ಹೆಸರಲ್ಲಿ ತಗೊಳ್ಳೋದು, ಆ ಕ್ಯಾಟಗರಿ ಇದನ್ನು ಎಕ್ಸ್ಪೋಸ್ ಮಾಡಿ ಇವತ್ತು ಪೊಲೀಸ್ ಕಮಿಷನರ್ ಅವ್ರಿಗೆ ಒಂದು ದೂರನ್ನ ಪಕ್ಷದ ವತಿಯಿಂದ ಸಲ್ಲಿಸಿರೋಂಥದ್ದು. ಇದೇನಪ್ಪ ಅಂತ ಅಂದರೆ, ಈ ದಿನೇಶ್ ಕುಮಾರನ್ನ ಭ್ರಷ್ಟ ಆಯುಕ್ತ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಿಂದೆಂದೂ ಕಾಣದಂತಹ ಭ್ರಷ್ಟ ಅಧಿಕಾರಿ ಈ ದಿನೇಶ್ ಕುಮಾರ್ ಅನ್ನೋರು. ಈ ದಿನೇಶ್ ಕುಮಾರ್ ಅನ್ನೋರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರೋ ಸೈಯದ್ ಯೂಸುಫ್ ಅಂತೆ, ಸೈಯದ್ ಯೂಸುಫ್ ಅಂತ ಅನ್ನೋ ವ್ಯಕ್ತಿಗೆ 12 ಸೈಟ್ ಕೊಟ್ಟಿರೋಂಥದ್ದು. ಎಲ್ಲಿ? JP ನಗರದಲ್ಲಿ. ಈ ಸೈಯದ್ ಯೂಸುಫ್ ಅನ್ನೋ ವ್ಯಕ್ತಿಗೆ 90 ವರ್ಷ ಅಂತೆ. ಇವರು 34ನೇ ಡೋರ್ ನಂಬರು 2ನೇ ಕ್ರಾಸ್ ರಾಜೇಂದ್ರ ನಗರ NR ಮೂಲದಲ್ಲಿ ವಾಸ ಮಾಡ್ತಾರಂತೆ. ಇವ್ರ ಹೆಸರಲ್ಲಿ ಸರ್ವೆ ನಂಬರ್ 85/1ರಲ್ಲಿ 2 ಎಕರೆ 6 ಗುಂಟೆ ಆಸ್ತಿ ಇತ್ತಂತೆ. ಈ ಆಸ್ತಿನ MUDAದವರು ಡೆವಲಪ್ ಮಾಡೋರಂತೆ. ಅದಕ್ಕೋಸ್ಕರ ಇವ್ರಿಗೆ ಪರಿಹಾರ ರೂಪದಲ್ಲಿ ಸರಿಸುಮಾರು ಒಂದು 10ರಿಂದ 12 ಸೈಟ್ಗಳನ್ನ ಮಂಜೂರು ಮಾಡಿರೋಂಥದ್ದು. ಎಲ್ಲ ಬೋಗಸ್ಸು. ಈ ವ್ಯಕ್ತಿ ಸೈಯದ್ ಯೂಸುಫ್ನು ಅಲ್ಲ, ಈ ವ್ಯಕ್ತಿ 2ನೇ ಕ್ರಾಸ್ ರಾಜೇಂದ್ರ ನಗರ ಮನೆ ನಂಬರ್ 34ರಲ್ಲಿ ವಾಸನೂ ಮಾಡ್ತಿಲ್ಲ. ಈ ವ್ಯಕ್ತಿ ಇನ್ಯಾವುದೋ ಬೇರೆ ವ್ಯಕ್ತಿನ ಸೈಯದ್ ಯೂಸುಫ್ ಅಂತ ಅಂದ್ಬಿಟ್ಟು ಮಾರಾಟ ಮಾಡ್ತಿರೋದು. ಈ ರೀತಿ ಹತ್ತಾರು ಸೈಯದ್ ಯೂಸುಫ್ಗಳಿಗೆ ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ ಆಗಿರ್ತವೆ. ಒಂದು ವ್ಯಕ್ತಿಗೆ 10-12 ಸೈಟ್ ಕೊಟ್ಟು ಅಂತ ಅಂದರೆ ಇವ್ರು ಯಾರೋ ಏನೂ ಬೆಲೆ ಬಾಳದೇ ಇರೋಂಥ ವ್ಯಕ್ತಿಗಳು ಇವರೆಲ್ಲ ಫ್ರಾಡ್ಗಳು. ಇವ್ರುಗಳ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಿ ಇವ್ರ ಮೇಲೆಲ್ಲ ಆ್ಯಕ್ಷನ್ ತಗೊಳ್ಬೇಕಂತೇಳಿ ಇವತ್ತು ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟಿದ್ದೀವಿ ಸರ್.